ಕೊಡಗಿನ ಗೌರಮ್ಮ, ಧಾರವಾಡದ ಶ್ಯಾಮಲಾದೇವಿಯರ ನಂತರ ಪ್ರಸಿದ್ಧರಾದ ಕತೆಗಾರ್ತಿ ಎಂದರೆ ಮೈಸೂರಿನ ವಾಣಿ. ಕಾದಂಬರಿಕಾರ್ತಿ ಎಂದೇ ಪ್ರಸಿದ್ಧರಾದರೂ ವಾಣಿಯವರ ಕತೆಗಳು ಜನಪ್ರಿಯತೆಯನ್ನು ಗಳಿಸಿಕೊಂಡಿವೆ ಮತ್ತು ಕನ್ನಡದ ಸಾಹಿತ್ಯ ಪ್ರಪಂಚದಲ್ಲಿ ತನ್ನದೇ ಆದ ಸ್ಥಾನವನ್ನು ಗಳಿಸಿಕೊಂಡಿವೆ. ನಿರೂಪಣಾ ಶೈಲಿ, ಸರಳವಾದ ಭಾಷೆ, ಜೊತೆಗೆ ಬಹಳ ಸಹಜವಾದ ಎದುರಿಗೆ ಮಾತನಾಡುತ್ತಿರುವಂತೆ ಇರುವ ಸಂಭಾಷಣೆ, ಇವುಗಳಿಂದಾಗಿ ವಾಣಿಯವರ ಕಥೆಗಳು ಯಶಸ್ವಿಯಾಗಿವೆ. ಮನುಷ್ಯನ ಮನಸ್ಥಿತಿಯನ್ನು ಚಿತ್ರಿಸುವುದರಲ್ಲಿ, ಅದರಲ್ಲೂ ವಿವಿಧ ವಯಸ್ಸಿನ ಮಹಿಳೆಯರ ಮನಸ್ಸಿನ ಸ್ಥಿತಿಯನ್ನು ಚಿತ್ರಿಸುವುದರಲ್ಲಿ ವಾಣಿಯವರದು ಪಳಗಿದ ಕೈ.
ವಾಣಿಯವರು ನಲ ಈ ಶತಮಾನದ ನಾಲ್ಕನೇ ದಶಕದಿಂದ ಹಿಡಿದು ಎಂಟನೇ ದಶಕದವರೆಗೆ ಸಾಹಿತ್ಯ ರಚನೆ ಮಾಡಿದರು. ಹದಿನಾಲ್ಕು ಕಾದಂಬರಿಗಳನ್ನು ಬರೆದಿದ್ದಾರೆ, ನಾಲ್ಕು ಕಥಾ ಸಂಕಲನಗಳನ್ನು ಹೊರತಂದಿದ್ದಾರೆ. ಮತ್ತು ಕಡೆಯದಾಗಿ ಅವರ ಕಡೆಯ ಕೃತಿ ಅಂತಂದರೆ ಬಹುಶಃ ಆ ವೇಳೆಗೆ ಇಳಿ ವಯಸ್ಸಿನ ಒಂದು ಅಧ್ಯಾತ್ಮ ಚಿಂತನೆ ಬಂತು ಅಂತ ಕಾಣುತ್ತೆ. ನವನೀತ ಅನ್ನೋ ವಚನ ಸಂಗ್ರಹವನ್ನು ಅವರು ಕಡೆಯಲ್ಲಿ ರಚಿಸಿದರು. ಅವರ ಸಾಹಿತ್ಯದ ಬಗ್ಗೆ ಒಂದು ಅಪರೂಪದ ವಿಷಯ ಏನೇ ಹೇಳಬೇಕು ಅಂತಂದರೆ, ಮೊದಲು ಅವರು ಬರೆದದ್ದು ಸಣ್ಣ ಕಥೆಗಳನ್ನು, ಅವುಗಳನ್ನು ಒಬ್ಬ ಗಂಡಸಿನ ಹೆಸರಿನಲ್ಲಿ ಪ್ರಕಟಣೆ ಕಳಿಸಿದ್ರಂತೆ. ಇದಕ್ಕೆ ಕಾರಣ ಅಂತಂದರೆ ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಬರೀತಿದ್ದದ್ದು ಅಪರೂಪ.
ತನ್ನ ಹೆಸರೇ ಹಾಕ್ಕೊಂಡ್ರೆ ಅದು ಪ್ರಕಟವಾಗುತ್ತೋ ಇಲ್ವೋ ಅನ್ನೋ ಅನುಮಾನ. ಅವರ ವಾಣಿಯವರ ಕೇಂದ್ರ ವಸ್ತು ಮಹಿಳೆನೇ, ಸ್ತ್ರೀ ಪಾತ್ರ. ಆಗಿನ ಕಾಲದಲ್ಲಿ ಈ ಉದ್ಯೋಗಸ್ಥ ಮಹಿಳೆ ಇರ್ತಿರ್ಲಿಲ್ಲ. ಅವರು ಬರೆದಿರೋದು ಹೆಚ್ಚಾಗಿ ಗೃಹಿಣಿಯರ ಬಗ್ಗೆ, ಸಂಸಾರದ ಬಗ್ಗೆ, ಕುಟುಂಬದ ಬಗ್ಗೆ ಮತ್ತು ಆಗಿನ ಪರಿಸರಕ್ಕೆ ತಕ್ಕ ಸಮಾಜ ಸಾಮಾಜಿಕ ಸಮಸ್ಯೆಗಳು ಬೇಕಾದಷ್ಟಿತ್ತು. ಇವತ್ತು ಒಬ್ಬ ಹೆಣ್ಣಿಗೆ ಮದುವೆ ಆಗಲಿಲ್ಲ ಅಂತ ಏನು ಚಿಂತೆ ಮಾಡೋದಿಲ್ಲ, ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ತಾಳೆ. ಅಥವಾ ಒಬ್ಬ ಮಹಿಳೆಗೆ ಅವಳ ಗಂಡ ಬಿಟ್ಟು ಅಥವಾ ವಿಚ್ಛೇದನವೂ ಆದರೆ ಅದಕ್ಕೂ ಸಹ ತುಂಬ ಆಲೋಚನೆ ಮಾಡೋದಿಲ್ಲ, ಅವಳ ದಾರಿಯನ್ನು ಅವಳು ನೋಡ್ಕೊಳ್ತಾಳೆ, ಅವಳ ಆತ್ಮವಿಶ್ವಾಸವನ್ನು ಅವಳು ಮೂಡಿಸ್ಕೊಳ್ತಾಳೆ. ಆದರೆ ವಾಣಿಯವರು ಬರೆದ ಕಾಲದಲ್ಲಿ ಬಹಳ ಇನ್ನೂ ಸಮಾಜದ ಸ್ಥಿತಿ ಬೇರೆ ರೀತಿ ಇತ್ತು. ಅದರಿಂದ ಅವರು ಬರೆದಿರೋ ಕಾದಂಬರಿಗಳಲ್ಲಿ ಈ ಹೆಣ್ಣಿನ ಸಮಸ್ಯೆಗಳು ಹೆಚ್ಚಾಗಿ ಬಂದಿವೆ. ಹೊಸ ಬೆಳಕು, ಎರಡು ಕನಸು, ಶುಭಮಂಗಳ ಈ ಮೂರು ಸಹ ಚಲನಚಿತ್ರಗಳಾಗಿ ಜನಪ್ರಿಯವಾಗಿವೆ.
ಬಾಬು ಬರ್ತಾನೆ, ನಾಣಿಯ ಮದುವೆ ವಾಣಿಯವರ ಮುಖ್ಯ ಕಥಾ ಸಂಕಲನಗಳು. ಇದರಲ್ಲಿ ಈ ದಿನ ಆರಿಸಿಕೊಂಡಿರುವ ಮರಳಿ ಮನೆಗೆ ಕಥೆ ನಾಣಿಯ ಮದುವೆ ಸಂಕಲನದಲ್ಲಿ ಪ್ರಕಟವಾಗಿದೆ. ಈ ಕಥೆ ಕುತೂಹಲವನ್ನು ಕೆರಳಿಸುವ ಹಾಗಿದೆ.
ಅಮ್ಮ, ಅವಲಕ್ಕಿಗೆ ಬೆಲ್ಲ ಹಾಕಿ ಪುಡಿ ಮಾಡಿ ಹಾಲಲ್ಲಿ ನೆನ್ಸ್ಕೊಂಬಂದಿದ್ದೀನಿ, ತಗೊಳ್ಳಿ.
ಮಡಿಲ್ ಮಾಡಿದ್ಯಾ?
ಹ್ಞೂ, ಮಡಿಲೇ ಮಾಡಿದ್ದೀನಿ,
ಕಾಪಿ ಎಲ್ಲಿ?
ಇಲ್ಲಿದೆ, ತಗೊಳ್ಳಿ ತಗೊಳ್ಳಿ.
ತತ. ಥೂ, ಇದೇನೇ ಇದು ಹೀಗ್ ಸಕ್ಕರೆ ಸುರ್ದಿದ್ಯಾ? ಒಳ್ಳೆ ರಾಮನವಮಿ ಪಾನ್ಕ ಇದ್ದಾಗಿದ್ಯಲ್ಲೇ. ನಂಗೆ ಕಾಪಿ ಸಿಹಿ ಇದ್ರೆ ಆಗಲ್ಲ ಅಂತ ಗೊತ್ತಿಲ್ವೇ?
ನಾನು ಅದನ್ನೇ ಕುಡಿದ್ನಲ್ಲ, ಸರಿಯಾಗಿ ಇತ್ತು.
ನಿನ್ ನಾಲಿಗೇನೋ ಬಂದಿರ್ಬೇಕು.
ಬೇರೆ ಮಾಡ್ಕೊಂಡು ಬರ್ತೀನಿ ಕೊಡಿ.
ತಗೋ, ಸಕ್ಕರೆ ಕಮ್ಮಿ ಹಾಕಿ ಮಾಡ್ಕೊಂಬಾ.
ಹ್ಞೂ
ಗೋವಿಂದ ನಮಃ, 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 ಗೋವಿಂದ ನಮಃ.
ಅಮ್ಮ, ಕಾಗದ ಬಂದಿದೆ, ಕಾಗದ ಬಂದಿದೆ.
ಆ
ದೊರೆ ಕಾಗದ, ದೊರೆ ಕಾಗದ ಅಂತಿದ್ಯಲ್ಲ, ದೊರೆ ಕಾಗದ ಬಂದಿದೆ.
ದೊರೆಕಾಗ್ದಾನೆ. ಗೋವಿಂದ ನಮಃ, ಗೋವಿಂದ ನಮಃ, ಗೋವಿಂದ ನಮಃ. ಏನಂತ ಬರ್ತೀಯನೋ?
ಅವನೇ ಬರ್ತಾನಂತೆ.
ಆ ಗೋವಿಂದ ನಮಃ, ಗೋವಿಂದ. ಯಾವಾಗ ಬರ್ತಾನಂತೆ?
ಹ್ಮ್, ಇವತ್ತು ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ನಿನ್ನ ಮುಂದೆ ಇರ್ತಾನೆ.
ಗೋವಿಂದ ನಮಃ, ಗೋವಿಂದ.
ಓದ್ಕೋತೀಯಾ? ತಗೋ,
ನನಗೆಂತ ಓದಕ್ಕೆ ಆಗತ್ತೆ? ಕಣ್ ಕಾಣ್ತೀನೋ ನನ್ಗೇನೋ? ತಮಾಷೆ ಮಾಡ್ತೀನೋ ಮುಂಡೆದೆ? ದೊರೆ ಬರ್ತಾನಲ್ಲ, ಹೋಗ್ಲಿ ಬಿಡು. ಗೋವಿಂದ ನಮಃ, ಗೋವಿಂದ ಗೋವಿಂದ.
ನಾನ್ ಬರ್ತೀನಮ್ಮ.
ದೊರೆ ಬರ್ತಾನೆ, ದೊರೆ ಬರ್ತಾನಂತೆ, ದೊರೆ ಬರ್ತಾನಂತೆ, ದೊರೆ ಬರ್ತಾನೆ, ದೊರೆ ಬರ್ತಾನಂತೆ, ದೊರೆ ಬರ್ತಾನಂತೆ, ದೊರೆ ಬರ್ತಾನೆ. ಗೋವಿಂದ ನಮಃ, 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 ಗೋವಿಂದ ನಮಃ.
ಅಮ್ಮ, ಕಾಫಿ ತಗೊಳ್ಳಿ.
ಭಾಗ್ಯ, ಗಂಟೆ ಎಷ್ಟೈತೆ?
ಹ್ಮ್ ಹನ್ನೊಂದು ಗಂಟೆ ಆಗಿದೆ.
ಆ
ಹನ್ನೊಂದು ಗಂಟೆ ಆಗಿದೆ. ಯಾಕೆ?
ರಾತ್ರಿ ಎಂಟು ಗಂಟೆಗೆ ದೊರೆ ಬರ್ತಾನಂತೆ, ಅದಕ್ಕೆ ಕೇಳಿದೆ. ಇನ್ನು ಹನ್ನೊಂದೇ ಗಂಟೆನೇ, ಎಂಟಾಯ್ತೇನೋ ಅಂತಿದ್ದೆ. ಇದೇನೇ ಇದು, ಕಾಫಿಗೆ ಸಕ್ಕರೆನೇ ಹಾಕಿಲ್ವಲೇ?
ಸಕ್ಕರೆ ಕಮ್ಮಿ ಹಾಕು ಅಂತ ಹೇಳಿದ್ರಲ್ಲ.
ಆ ನಾನೆಲ್ಲಂದೆ? ಥೂ, ನಂಗೆ ಕಾಫಿ ಸಿಹಿಯಾಗಿರ್ಬೇಕು, ನೀವು ಕುಡಿಯೋ ಥರ ಕಹಿ ವಿಷ ಅಲ್ಲ ನಾ ಕುಡಿಯೋದು.
ಕೊಡಿ, ಸಕ್ಕರೆ ಹಾಕ್ಕೊಂಡು ಬರ್ತೀನಿ.
ಗೋವಿಂದ ಗೋವಿಂದ ಗೋವಿಂದ. ಭಾಗ್ಯ, ಗೋವಿಂದ. ರಾತ್ರಿ ದೊರೆ ಬರ್ತಾನಲ್ಲ, ಅವನ್ಗೆ ಸೊಪ್ನುಳಿ ತುಂಬಾ ಇಷ್ಟ. ಬಿಸಿಯಾಗಿ ಸೊಪ್ನುಳಿ ಮಾಡಿಡೆ ಅವ್ನು ಬರೋ ಹೊತ್ತಿಗೆ.
ಸರಿ.
ಗೋವಿಂದ.
ಅಜ್ಜಿ, ದೊರ್ಸಮ್ಮ ಚಿಕ್ಕಪ್ಪ ಬಂದ್ರು, ದೊರ್ಸಮ್ಮ ಚಿಕ್ಕಪ್ಪ.
ಬನ್ನೆ
ಹಾ.
ಅಮ್ಮ, ನಿನ್ನ ಮಗರಾಯ ದೊರಸ್ವಾಮಿ ಬಂದಿದ್ದಾನೆ.
ದೊರೆ, ಬಂದೇನಪ್ಪ?
ಹಾ, ನಮಸ್ಕಾರ ಮಾಡ್ತಿದ್ದೀನಮ್ಮ.
ಬಾರ. ಚೆನ್ನಾಗಿರಪ್ಪ ನೂರು ವರ್ಷ. ಯಾಕೋ ಇಷ್ಟು ಇಳ್ದೋಗಿದ್ಯಾ?
ಏ, ಕೆಲಸ ಜಾಸ್ತಿ ಮಾ. ತಗೋ.
ಬಾಳೆಹಣ್ಣು ತಂದ್ಯಾ?
ಹ್ಞೂ,
ಅಯ್ಯೋ ಬಂಗಾರದಂತ ಮಗ, ನಂಗೇನು ಇಷ್ಟ ಅಂತ ಗೊತ್ತು ಅವನ್ಗೆ. ಯಾಕೋ ಎರಡು ವರ್ಷದಿಂದ ಬರ್ಲೇ ಇಲ್ವಲ್ಲೋ?
ರಜಾ ಇರಲಿಲ್ಲಮ್ಮ.
ರಾಜಣ್ಣೆ? ಯಾವ ರಾಜಣ್ಣ?
ದೊರೆ, ಅಮ್ಮನಿಗೆ ಸ್ವಲ್ಪ ಗಟ್ಟಿಯಾಗಿ ಹೇಳ್ಬೇಕು. ಒಂದೊಂದ್ಸತಿ ಕಿವಿ ಕೇಳಿಸುತ್ತೆ, ಒಂದೊಂದ್ಸತಿ ಕೇಳಿಸೋದಿಲ್ಲ. ಅಮ್ಮ, ರಜಾ ಸಿಕ್ಲಿಲ್ವಂತೆ, ರಜಾ.
ಹಾ, ಹಂಗನ್ನು ಮತ್ತೆ. ರಾಜಣ್ಣ ರಾಜಣ್ಣ ಅಂದ್ರೆ ನಂಗೇನ್ ಗೊತ್ತಾಗ್ಬೇಕು? ಸುನಂದ ಚೆನ್ನಾಗಿದ್ದಾಳೇನೋ?
ಚೆನ್ನಾಗಿದ್ದಾಳೆ. ನಿನ್ನನ್ನು ಕೇಳಿದ್ಲು.
ಆ ಅವಳನ್ನು ಕರ್ಕೊಂಬರ್ಬೇಕಾಗಿತ್ತು. ಪಾಪ, ನಾನು ನೋಡ್ಬೇಕು ಅಂತ ಎಷ್ಟು ಆಸೆ ಪಡ್ತಿದ್ಲೋ ಏನೋ.
ಎಲ್ರೂ ಬಂದ್ಬಿಟ್ರೆ ಮನೇಲಿ ಯಾರಮ್ಮ?
ಆ
ಮನೆ ನೋಡ್ಕೊಳ್ಳೋದಕ್ಕೊಬ್ರು ಬೇಕಲ್ವಾ?
ಆ
ನೀವಿಬ್ರು ಮಾತಾಡ್ತಾ ಇದ್ರೆ ನಾನು ಬಂದ್ಬಿಟ್ಟೆ.
ಹ್ಮ್
ಪ್ರೇಮ ಸತ್ಯ ಎಲ್ಲ ಚೆನ್ನಾಗಿದ್ದಾರೇನೋ?
ಹ್ಞೂ, ಚೆನ್ನಾಗಿದ್ದಾರೆ.
ಅವನ್ನು ಕರ್ಕೊಂಬರ್ಬೇಕಾಗಿತ್ತ. ಪಾಪ, ಅಜ್ಜಿ ಅಂದ್ರೆ ಅವಕ್ ಪ್ರಾಣ.
ಸ್ಕೂಲು ರಜಾ ಇಲ್ಲಮ್ಮ.
ಆ
ಅಮ್ಮ, ನಾನು ಕೈ ಕಾಲು ತೊಳ್ಕೊಂಬರ್ತೀನಿ, ಬಸ್ಸಲ್ಲಿ ಬಂದು ಸುಸ್ತಾಗಿದೆ.
ದೊರೆ,
ಏನಮ್ಮ?
ಎಷ್ಟ್ ದಿನ ಇರ್ತೀಯೋ?
ಇನ್ನು ಮೂರು ದಿವಸ ಇರ್ತೀನಿ, ಇಲ್ಲೊಂದು ಸ್ವಲ್ಪ ಕೆಲಸ ಇದೆ.
ಈ ಸರಿ ನೀನ್ ಹೋಗುವಾಗ ಬೆಂಗಳೂರಿಗೆ ನನ್ನ ಕರ್ಕೊಂಡು ಹೋಗ.
ಹಾ, ನೀನು ಬರ್ತೀಯ ಬೆಂಗಳೂರಿಗೆ?
ಹ್ಞೂ ಕಣ, ನನಗೆ ಇಲ್ಲಿ ಬೇಜಾರಾಗಿ ಹೋಗ್ಬಿಟ್ಟಿದೆ. ಶಂಕರ ಇಲ್ಲ ತಾನೇ?
ಇಲ್ಲ, ಶಂಕರಣ್ಣ ಇಲ್ಲ. ಆಯಿತು, ಬೆಳಿಗ್ಗೆ ಮಾತಾಡೋಣ, ನನಗೆ ವಿಪರೀತ ಹಸುವು.
ಹ್ಞೂ ಹೋಗಪ್ಪ, ಸೊಪ್ಪುನೊಳಿ ಮಾಡಿಸಿಟ್ಟಿದ್ದೀನಿ, ಊಟ ಮಾಡೋಗು. ಗೋವಿಂದ ನಮಃ ಗೋವಿಂದ ನಮಃ ಗೋವಿಂದ ನಮಃ ಗೋವಿಂದ ನಮಃ ಗೋವಿಂದ.
ಏನಮ್ಮ ಕರೆದಿ ಅಂತೆ?
ದೊರೆ ಬಾ ಇಲ್ಲಿ ಕೂತ್ಕೋ.
ಹಾಂ ಹಾಂ, ಏನು ಹೇಳು?
ನಾವಿಬ್ರು ಊರ್ಗ್ ಹೊರಡೋದು ನಾಳೆ ಸಾಯಂಕಾಲ ಅಲ್ವೇನೋ?
ಅಮ್ಮ, ಒಂದು ಮಾತು, ನಾನಿರೋದು ಬೆಂಗಳೂರು, ಪರಸ್ಥಳ, ಅಲ್ಲಿ ನಿನಗೆ ಸರಿ ಹೋಗಲ್ಲ.
ಕಣ್ ಕಾಣ್ದೇ ಇರೋ ನನ್ಗೆ ಯಾವ ಸ್ಥಳವಾದ್ರೇನೋ?
ಅಮ್ಮ, ಅಲ್ಲಿ ಅಲ್ಲಿ ನಿನ್ಗೇನು ಸೌಕರ್ಯ ಇಲ್ಲಮ್ಮ.
ಸಾಯೋ ಮುದ್ಕಿಗೆ ಅಂತ ಸೌಕರ್ಯನೋ? ನೀನು ಸುನಂದ ಮೊಮ್ಮಕ್ಕಳು ಪ್ರೀತಿಯಿಂದ ನೋಡ್ಕೊಂಡ್ರೆ ಸಾಕಪ್ಪ.
ಅಮ್ಮ, ಅಲ್ಲಿ ನಿನ್ ಮಡಿ ಮೈಲ್ಗೆ ನಡ್ಸೋದ್ ಕಷ್ಟ.
ನನ್ ಮಡಿ ಮೈಲ್ಗೆ ನಾನ್ ನಡ್ಸ್ಕೋತೀನಪ್ಪ, ಬೇರೆಯವ್ರ ಏನ್ ನಡ್ಸೋದದ್ನ? ಶಂಕರನ್ ಮನೆಯವ್ರು ಯಾರು ಇದಾರಿಯೇ?
ಯಾರು ಇಲ್ಲ. ಏನು?
ಇವ್ರು ನನ್ ಚೆನ್ನಾಗ್ ನೋಡ್ಕೋತಾ ಇಲ್ಲ ಕಣೋ.
ಏ, ಎಷ್ಟು ಚೆನ್ನಾಗಿ ನೋಡ್ಕೋತಾರಲ್ಲಮ್ಮ ಅತ್ತಿಗೆ ನಿನ್ನ, ಟೈಮ್ ಟೈಮ್ಗೆ ಎಲ್ಲ ಮಾಡಿ ಹಾಕ್ತಾರೆ.
ಹ್ಞೂ, ದೂರದ ಬೆಟ್ಟ ನುಣ್ಗೆ ಅಂತ ನಿನ್ ಕಣ್ಗೆಲ್ಲ ಹಾಗೆ ಕಾಣುತ್ತೆ. ನಂಗೆ ಇವ್ರ ಕೈಲಿ ಬೆಂದು ಬೆಂದು ಸಾಕಾಗ್ ಹೋಗಿದೆ. ನನ್ ಮಾತು ಇಷ್ಟೇ ಅಪ್ಪ, ನಿನ್ ಬಿಟ್ ನಾನಿರಲ್ಲ.
ನಾನು ರಿಟೈರ್ ಆದಾಗ ಈ ಊರಲ್ಲೇ ಮನೆ ಮಾಡ್ತೀನಿ, ಆಗ ನೀನ್ ನಮ್ಮ ಜೊತೆ ನಮ್ಮ ಮನೇಲೇ ಇದ್ಬಿಡುವಂತೆ.
ನನ್ ತಿಥಿ ಮಾಡ್ಬೇಕಷ್ಟೇ ಆ ಮನೆಯಲ್ಲಿ. ಅಲ್ವೋ ದೊರೆ, ನಾನು ಅಲ್ಲಿವರೆಗೂ ಬದುಕಿರ್ತೀನೇನೋ ನೋಡು. ನೀನು ಇಲ್ಲ ನನ್ನ ಅಲ್ಲಿ ಕರ್ಕೊಂಡು ಹೋಗು, ಅಥವಾ ನೀನೇ ಇಲ್ಲಿದ್ಬಿಡು. ಇಲ್ದೇ ಇದ್ರೆ ನೀನ್ ನನ್ ಮಗನೂ ಅಲ್ಲ, ನಾನ್ ನಿನ್ ತಾಯಿನೂ ಅಲ್ಲ, ಹೋಗೋ.
ಅಮ್ಮನಲ್ಲಿ ಕರ್ಕೊಂಡು ಹೋದ್ರೆ ಸುನಂದ ಭೂಮಿ ಆಕಾಶನೆಲ್ಲ ಒಂದು ಮಾಡಿಬಿಡ್ತಾಳೆ. ಸುನಂದನಿಗೆ ಅಮ್ಮನ ಕಂಡ್ರೆ ಅಷ್ಟಕ್ಕಷ್ಟೇ. ಸುನಂದ ಏನೋ ಬೇರೆ ವಿಚಾರದಲ್ಲೆಲ್ಲ ಒಳ್ಳೆ ಒಳ್ಳೆ, ಆದರೆ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ವಕ್ರ. ಅತ್ತಿಗೆ ಅಷ್ಟು ದೊಡ್ಡ ಹೃದಯ ಇಲ್ಲ ಅವಳಿಗೆ. ಅಮ್ಮ ಅಲ್ಲಿಗೆ ಬಂದಾಗ ಸುನಂದ ಅಮ್ಮನ ಎದುರಿಗೇನೆ ಗಲಾಟೆ ಮಾಡ್ತಾ ಕೂತ್ರೆ ಅಮ್ಮನ ಮನ್ಸಿಗೆ ಹೇಗಾಗಬೇಡ ಹೇಳು. ಅದಕ್ಕೆ ಅಮ್ಮ ಅಲ್ಲಿಗೆ ಬರೋದು ಬೇಡ ಅಂತ ಹೇಳ್ತಿರೋದು.
ನಾನೊಂದು ಮಾತು ಹೇಳ ದೊರೆಸ್ವಾಮಿ,
ಹೇಳಿ ಅತ್ತಿಗೆ, ನನಗಂತೂ ಏನು ತೋರಿಸ್ತಾ ಇಲ್ಲ.
ಎಂಟು ದಿನ ಆದಮೇಲೆ ಅಣ್ಣ ಕಾರಲ್ಲಿ ಕರ್ಕೊಂಡು ಬರ್ತಾರೆ, ಅಷ್ಟರಲ್ಲಿ ನಾನು ಹೋಗೆಲ್ಲ ಏರ್ಪಾಟು ಮಾಡ್ತೀನಿ ಅಂತ ನಿಮ್ಮಮ್ಮನ ಒಪ್ಪಿಸಿ ನೀನು ಊರಿಗೆ ಹೋಗು.
ಎಂಟು ದಿನ ಆದ್ಮೇಲೆ ಅಮ್ಮ ಕರ್ಕೊಂಡು ಹೋಗಂದ್ರೆ?
ಅಷ್ಟೊತ್ತಿಗೆಲ್ಲ ಮರ್ತು ಬಿಟ್ಟಿರ್ತಾರೆ. ವಯಸ್ಸಾಗ್ತಾ ಆಗ್ತಾ ಹಾಗೇನೆ, ಕಣ್ಣೆದುರಿಗಿದ್ದಾಗ ಎಲ್ಲ ಜ್ಞಾಪಕ ಇರುತ್ತೆ, ಆಮೇಲೆ ತಾನೇ ಮರ್ತು ಹೋಗುತ್ತೆ.
ಗೋವಿಂದ ಎನ್ಮ ಗೋವಿಂದ
ಅಮ್ಮ, ಅಮ್ಮ ಕಾಫಿ ತಂದಿದ್ದೀನಿ, ಕಾಫಿ ಕಾಫಿ ತಂದಿದ್ದೀನಿ ತಗೊಳ್ಳಿ.
ಗೋವಿಂದ. ಆ ನಂಗೆ ಬೇಡ.
ಕಾಫಿ ಬೇಡ ಯಾಕೆ?
ಗೋವಿಂದ. ಎಲ್ಲ ಬರೀ ನಾಟಕ ಆಡ್ತೀರಾ. ನನ್ನನ್ನ ದೊರೆ ಮನೆಗೆ ಎಂಟು ದಿನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹದಿನೈದು ದಿನ ಆಯ್ತು. ದಿನ ಒಂದೊಂದು ಸಬೂಬ್ ಹೇಳ್ತಾ ಇದ್ದಾನೆ ಶಂಕರ. ಗೋವಿಂದ ಎನ್ಮಹ ಗೋವಿಂದ ಎನ್ಮಹ. ಕಾಪಿ ಅಲ್ಲ, ನನ್ ದೊರೆ ಮನೆಗೆ ಕರ್ಕೊಂಡು ಹೋಗೋರ್ಗು ಒಂದ್ ಹನಿ ನೀರು ಬಾಯಿಗೆ ಹಾಕೊಳ್ಳಲ್ಲ ನಾನು, ಸತ್ರು ಸರಿ. ಗೋವಿಂದ ಎನ್ಮಹ ಗೋವಿಂದ. ಮಾತ್ರ ಹತ್ಯೆ ಪಾಪ ಆ ಮುಂಡ ಗಂಡ ಶಂಕರನ್ ತಲೆಗೆ ಸುತ್ಕೊಳ್ಳಿ. ಮುದುಕಿ ಹಣ ಎತ್ತಾಕ್ಬಿಡ್ರೆ ಎತ್ತಾಕ್ಬಿಡಿ. ಗೋವಿಂದ ಎನ್ಮಹ ಗೋವಿಂದ. ನೋಡು, ಇದು ನನ್ ಕಡೆ ಮಾತು, ನಾನು ಒಂದ್ ಹನಿ ನೀರ್ ಕೂಡ ಬಾಯಿಗೆ ಹಾಕೋದಿಲ್ಲ. ಗೋವಿಂದ ಎನ್ಮಹ ಗೋವಿಂದ ಎನ್ಮಹ.
ಲೇ, ಒಂದು ಉಪಾಯ ಮಾಡೋಣ. ವಯಸ್ಸಾದವ್ರ ಮನಸ್ಸು ಮಕ್ಕಳ ಮನಸ್ಸಿದ್ದಾಗೆ ಅಂತಾರೆ. ಅವರಿಗೆ ಸ್ವಲ್ಪ ಮೋಸ ಮಾಡಿದ್ರು ಪರವಾಗಿಲ್ಲ.
ಮೋಸ? ಏನ್ ಮೋಸ?
ಅಂದ್ರೆ ನಮ್ಮ ಮನೇಲಿ ಔಟ್ ಹೌಸ್ ಇದೆಯಲ್ಲ, ಅದನ್ನ ಖಾಲಿ ಮಾಡಿ ಅಲ್ಲಿ ಮಂಚ ಹಾಕ್ಸೋಣ.
ಹ್ಮ್
ನಾನು ಒಂದು ಬಾಡಿಗೆ ಕಾರ್ ತಗೊಂಡ್ ಬಂದು ಅಮ್ಮನ್ ಕೂರಿಸ್ಕೊಂಡು ಬೆಂಗಳೂರಿಗೆ ಹೋಗ್ತಿದೀವಿ ಅಂತ ಎರಡು ಗಂಟೆ ಇಲ್ಲೇ ಸುತ್ತಾಡ್ಕೊಂಡು ವಾಪಸ್ಸು ಔಟ್ ಹೌಸಿಗೆ ತಂದು ಇಳಿಸೋಣ. ಇದನ್ನೇ ದೊರಸ್ವಾಮಿ ಮನೆ ಅಂತ ಹೇಳೋಣ.
ಅಜ್ಜಿಗೆ ದೊರೆ ಮನೆ ಅಲ್ಲ ಅಂತ ಗೊತ್ತಾಗ್ತಲ್ಲಪ್ಪ.
ಏ, ಅಜ್ಜಿ ಕಣ್ ಕಾಣೋದಿಲ್ಲ, ಹೇಗೋ ಗೊತ್ತಾಗತ್ತೆ.
ಉಪಾಯ ಏನೋ ಚೆನ್ನಾಗಿದೆ. ದೊರೆ ಮನೆ ಅಂತೇನೋ ಒಪ್ಪಿಸ್ಬಹುದು, ಆದ್ರೆ ದೊರೆ ಸುನಂದ ಮಕ್ಕಳನ್ನೆಲ್ಲ ಎಲ್ಲಿಂದ ತರೋದು? ದೊರೆ ಮನೆ ಅಂತಂದ್ಮೇಲೆ ಸುನಂದ ಮಕ್ಕಳು ಎಲ್ಲ ಅಲ್ಲಿರ್ಬೇಕಲ್ವಾ?
ಹ್ಮ್ ಅಮ್ಮ ಅಲ್ಲಿ ಹೇಳ್ಕೊಂಡ್ಮೇಲೆ ನಾನೇ ದೊರೆ, ನೀನೇ ಸುನಂದ, ಈ ಮಕ್ಕಳೇ ಪ್ರೇಮ ಸತ್ಯ.
ಹ್ಮ್
ನೋಡು, ಅಮ್ಮನಿಗೆ ಕಿವಿ ಸ್ವಲ್ಪ ಮಂದ, ನಾನು ದೊರೆ ತರ ಮಾತಾಡ್ತೀನಿ, ನೀವು ಮೂರು ಜನ ಸ್ವಲ್ಪ ಧ್ವನಿ ಬದಲಾಯಿಸ್ಕೊಂಡು ಮಾತಾಡ್ಬೇಕು. ಏನು ಏನ್ರೋ ಗೊತ್ತಾಯ್ತೇನ್ರೋ?
ಹ್ಮ್ ಹ್ಮ್
ಗೊತ್ತಾಯ್ತು. ಇನ್ಮೇಲೆ ನಾವು ದೊರ್ಸಾಮಿ ಚಿಕ್ಕಪ್ಪನ ಮಕ್ಕಳು. ಸಕ್ಕ ಡ್ರಾಮಾ ಅಲ್ಲ? ಅಜ್ಜಿ ಬೆಂಗ್ಳೂರ್ಗೆ, ಅಜ್ಜಿ ಬೆಂಗ್ಳೂರ್ಗೆ, ಅಜ್ಜಿ ಬೆಂಗ್ಳೂರ್ಗೆ.
ಅಮ್ಮ ತಗೊಳ್ಳಿ.
ಆ
ಮತ್ತೆ ಯಾವಾಗ ಬರ್ತೀರಿ?
ನಾನಿನ್ ಅಲ್ಲೇ ಇರ್ತೀನಿ ಕಣೆ, ನೀನೇ ಆಗಾಗ್ ಬಂದ್ ನೋಡ್ಕೊಂಡು ಹೋಗು.
ಹಾ.
ಬರ್ರ ಕರ್ಕೊಂಡ್ರ ಅಜ್ಜಿ.
ಅಮ್ಮನ್ನ ಇನ್ನೊಂದ್ ಎರಡು ಗಂಟೆ ಇದೇ ಊರ್ನಲ್ಲೇ ಸುತ್ತಾಡ್ಸ್ಕೊಂಡು ವಾಪಸ್ ಕರ್ಕೊಂಬರ್ತೀನಿ. ನೀನು ಆ ಸುನಂದ ಪಾರ್ಟ್ ಮಾಡಕ್ ಸಿದ್ಧವಾಗಿರು. ಆ ಏ ಡ್ರೈವರ್ ಪಾಪ, ಹಾ ಸೀದಾ ಬೆಂಗಳೂರಿನ ನಡಿಯಪ್ಪ, ಹೋಗೋಣಮ್ಮ.
ತಿರ್ಗಾ ಅಜ್ಜಿ ಬರೋ ವೇಳೆಗೆ ನೀನು ಸತ್ಯ, ನೀನು ಪ್ರೇಮ. ಒಳ್ಳೆ ಡ್ರಾಮಾ ಅಲ್ವಾ?
ಅಮ್ಮ, ಆ ದೊರಸ್ವಾಮಿ ಮನೆ ಬಂತು, ಇಳಿ ಬಾ.
ಅಯ್ಯೋ ಮುಂಡೆ, ಇಷ್ಟು ಬೇಗ ಬಂದ್ಬಿಡ್ತೇನಾ?
ಹಾ ನೀನ್ ಇಲ್ಲೇ ಇರಪ್ಪ, ಬಂದೆ ನೋಡಿ. ಏ ದೊರಸ್ವಾಮಿ, ಆ ಕಾರ್ ಡ್ರೈವರ್ಗೆ ಹಣ ಕೊಟ್ಟು ಕಳ್ಸ. ಎಡಕ್ಕೆ ಎಡಕಮ್ಮ, ಅವ್ರ ಮನೆ ಕಾಂಪೌಂಡ್ ಇರಮ್ಮ. ಪ್ರೇಮ ಸತ್ಯ ಬಂದ್ರ, ಅಜ್ಜಿ ಬಂದಿದ್ದಾರೆ. ಹಾ ಬರೇ, ಅಮ್ಮ ಬಂದಿದ್ದಾರೆ ನೋಡ.
ಅಮ್ಮ ಬಂದ್ಯಾ?
ಹ್ಞೂ ಕಣ.
ಸುನಂದ, ಅಮ್ಮ ಬಂದಿದ್ದಾಳೆ. ಏ ನಮಸ್ಕಾರ ಮಾಡ್ರ. ಮೆಟ್ಲು ಮೆತ್ತಿಗೆ ಕೂತ್ಕೋ.
ಸುನಂದ ಬಾರೆ, ಹತ್ರ ಕೂತ್ಕೋ.
ತಗೊಂಬನ್ರ
ತಗೋ.
ಹೇಳಿ.
ಏನತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣೆ.
ಹ್ಮ್,
ನಿನ್ ಜೊತೆ ಇರ್ಬೇಕು ಅಂತಲೇ ಬಂದೆ ಕಣೆ ಸುನಂದ.
ಒಳ್ಳೇದಾಯ್ತು ಅತ್ತೆ.
ಯಾಕೆ ದನಿ ಒಂಥರ ಆಗಿದ್ಯಲ್ಲ?
ನೆಗಡಿ ಆಗಿತ್ತು, ಅದಕ್ಕೆ ಧ್ವನಿ ಒಂಥರ ಆಗಿದೆ.
ಆ ಯಾಕೆ ದಪ್ಪಾಗಿದ್ಯಲ್ಲ ಸ್ವಲ್ಪ?
ವಯಸ್ಸಾಯ್ತಲ್ವಾ ಅತ್ತೆ, ಅದಕ್ಕೆ ಮೈ ಬಂದಿದೆ.
ಇದೇನಿದು ಜಡೆ ಇಷ್ಟು ಸಣ್ಣಗಾಗಿ ಹೋಗಿದೆ, ನಮ್ ಭಾಗ್ಯಂ ಜಡೆ ತರ ಆಗಿದೆಯಲ್ಲೇ.
ವಯಸ್ಸಾಗ್ತಾ ಆಗ್ತಾ ಕೂದ್ಲು ಉದುರೋಗುತ್ತೆ ಅಲ್ವಾ ಅತ್ತೆ?
ಸುನಂದ, ಆ ಬುಟ್ಟಿನಲ್ಲಿ ತಿಂಡಿ ಇಟ್ಟಿದ್ದೀನಿ, ತೆಗ್ದು ಮಕ್ಳಿಗೆ ಕೊಡೆ. ಭಾಗ್ಯಂಗೆ ತಿಂಡಿ ಮಾಡ್ಕೊಡು ಅಂದೆ, ಮಾಡ್ಕೊಟ್ಟಿದ್ದಾಳೆ. ಶಂಕರ ಎಲ್ಲಿ?
ಏನಮ್ಮ?
ಓ ಶಂಕರಣ್ಣನ ಬಚ್ಚಲ ಮನೆಗೆ ಹೋಗಿದ್ದಾನೆ. ಯಾಕೆ?
ಹಂಗಾದ್ರೂ ಸರಿ, ಆ ಭಾಗ್ಯಂಗೆ ತಿಂಡಿ ಮಾಡಕ್ ಬರೋದೇ ಇಲ್ಲ ಕಣೆ. ಥೂ.
ಸುನಂದ, ಆ ಬಾಗಿನ ಕೈಲಿ ಬೆಂದು ಬೆಂದು ಸಾಕಾಗಿ ಹೋಗಿತ್ತು ಕಣೆ. ಪುಣ್ಯಾತ್ ಕಿತ್ತಿ ಸರಿಯಾಗಿ ಹೊಟ್ಟಿಗೆ ಆಗ್ತಾ ಇರ್ಲಿಲ್ಲ. ಏನ್ ಬೇಕು ಏನ್ ಬೇಡ ಅಂತಲೇ ಕೇಳ್ತಾ ಇರ್ಲಿಲ್ಲ. ಆ ಹುಡುಗರಿದ್ದಾವಲ್ಲ, ಆ ರವಿನೂ ರಾಜಲಕ್ಷ್ಮಿನೂ ಆಂಜನೇಯನ ಅಪರಾವತಾರಗಳು, ಬಾಲ ಒಂದಿಲ್ಲ ಅಷ್ಟೇ.
ಸುನಂದ, ಒಂದ್ ನಿಮಿಷ ಬಾ ಇಲ್ಲಿ.
ರೀ, ಎಷ್ಟು ವರ್ಷ ಅವ್ರ ಸೇವೆ ಮಾಡಿದೆ, ಎಂಥ ಮಾತಾಡ್ಬಿಟ್ರು ನಿಮ್ಮಮ್ಮ.
ಭಾಗ್ಯ, ಅರವತ್ತಕ್ಕೆ ಅರಳೋ ಮರಳೋ ಅಂತ ಗಾದೆನೇ ಇದೆ. ಅಮ್ಮನಿಗೆ ಈಗಾಗಲೇ ಎಂಬತ್ತಾಗಿದೆ. ಅವಳ ಮಾತನ್ನ ತಗೋಬೇಡ. ಒಂದೇ ಕಡೆ ಕೂತು ಕೂತು ಬೇಜಾರಾಗಿ ಏನೇನೋ ಮಾತಾಡ್ತಾಳೆ. ಅವಳನ್ನ ಕ್ಷಮಿಸ್ಬಿಡು.
ಆಗ್ಲಿ.
ನೋಡು, ಸಿಟ್ಟು ಕೋಪ ಮಾಡ್ಕೊಳ್ದೆ ನಾಟಕನ ಮುಂದುವರಿಸ್ಬೇಕು.
ಸುನಂದ, ಸುನಂದ, ದೊರೆ, ದೊರೆ, ಸುನಂದ, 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 ದೊರೆ, ದೊರೆ. ಅಯ್ಯೋ, ಒಬ್ರು ಮನೇಲಿಲ್ವೇ? ಆಗ್ಲಿಂದ ಅರಿಚ್ಕೋತಾ ಇದ್ದೀನಿ. ಅಯ್ಯೋ,
ಏನಜ್ಜಿ?
ಯಾರು? ಪ್ರೇಮನೇ?
ಹ್ಮ್.
ನಿಮ್ಮ ಅಪ್ಪ ಅಮ್ಮ ಎಲ್ಲೇ?
ಅಮ್ಮ ಪಕ್ಕದ ಮನೆಗೆ ಹೋಗಿದ್ದಾರೆ, ಅಪ್ಪ ಪೇಟೆಗೆ ಹೋಗಿದ್ದಾರೆ.
ಹೌದೇ ಪುಟ್ಟ, ಹಾಗಾದ್ರೆ ನೀನೇ ನಂಗೊಂದು ತೊಟ್ಟು ಸ್ನಾನ ಮಾಡಿಸ್ಬಿಡೆ. ಮೈಯೆಲ್ಲ ಗಲೀಜಾಗಿ ಹೋಗಿದೆ, ಹೊಟ್ಟೆ ಬೇರೆ ಹಸುವು ಕಣೆ.
ಹೋಗಜ್ಜಿ, ನಂಗೆ ಟೈಮ್ ಇಲ್ಲ, ಹೋಮ್ವರ್ಕ್ ಬೇರೆ ಬರಿಬೇಕು.
ಓ ಸರಿ, ನಿಮ್ಮಮ್ಮ ಬಂದ್ಮೇಲೆ ಅವಳನ್ನೇ ಕಳಿಸು, ನೀನು ಹೋಗಮ್ಮ.
ಹ್ಮ್.
ಗೋವಿಂದ ಶ್ರೀಹರಿ ಗೋವಿಂದ ಗೋವಿಂದ.
ಏನತ್ತೆ ಕರೆದ್ರಂತೆ?
ಬೆಳಗ್ಗಿಂದ ಒಬ್ರಾರು ಈ ಕಡೆ ಸುಳಿ ಬೇಡ್ವೆ, ಎಲ್ಲಿಗೆ ಹೋಗಿದ್ಯಮ್ಮ?
ಪಕ್ಕದ ಮನೆಯವರು ನನ್ನ ತಂಗಿಗೊಂದು ಗಂಡು ನೋಡಿದಾರಂತೆ, ಅದ್ರ ಬಗ್ಗೆ ಮಾತಾಡ್ಕೊಂಡ್ ಬರಕ್ ಹೋಗಿದ್ದೆ ಅತ್ತೆ.
ಓ, ಕಾಫಿ ಮಾಡ್ದ್ಯಾ?
ನಮ್ಮ ಮನೇಲಿ ಕಾಫಿ ಮಾಡೋ ಅಭ್ಯಾಸ ಇಲ್ಲ ಅತ್ತೆ. ದಿನಾ ಕಾಫಿ ಮಾಡಿದ್ರೆ ನಡೆಯೋದು ಹೇಗೆ?
ಓ ಸರಿ, ಹೋಗ್ಲಿ. ನನಗೆ ಬಚ್ಲು ಮನೆ ಕರ್ಕೊಂಡೋಗಿ ಸ್ನಾನ ಮಾಡಿಸೆ. ಮೈಕೈ ಎಲ್ಲ ಗಲೀಜಾಗ್ಬಿಟ್ಟಿದೆ, ಹೊಟ್ಟೆ ಬೇರೆ ಹಸುವು ಕಣೆ.
ನಂಗೀಗ ಬಿಡ್ವಿಲ್ವಲ್ಲ ಅತ್ತೆ. ಒಂಬತ್ತು ಗಂಟೆಗೆಲ್ಲ ಅಡುಗೆ ಆಗಬೇಕು, ಒಂಬತ್ತುವರೆಗೆ ಎಲ್ರದ್ದು ಊಟ ಆಗ್ಬಿಡ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ನಿಮ್ಮ ಮಗ ಆಫೀಸ್ಗೆ ಹೋಗ್ಬೇಕು. ಒಂದು ಕೆಲಸ ಮಾಡ್ತೀನಿ, ಗಂಗಿನ ಕಳಿಸ್ತೀನಿ, ಅವಳು ನಿಮಗೆ ಸ್ನಾನ ಮಾಡಿಸ್ತಾಳೆ.
ಆ ಗಂಗಿನೇ? ಯಾರೇ ಗಂಗಿ?
ಕೆಲಸದೊಳತ್ತೆ ಗಂಗಿ.
ಮತ್ತೆ ಮಡಿ?
ಅಯ್ಯೋ, ಮಡಿ ಗಿಡಿ ಈ ಊರಲ್ಲಿ ನಡೆಯುತ್ತಾ ಅತ್ತೆ?
ಹಾಗಾದ್ರೆ ಆ ಗಂಗಿ ಬೇಡ, ನಿಂಗೆ ಬಿಡುವಾದ್ಮೇಲೆ ನೀನೇ ಸ್ನಾನ ಮಾಡಿಸು. ಅಲ್ಲಿವರೆಗೂ ಹಸು ತಡ್ಕೊಂಡಿರ್ತೀನಿ.
ಸರಿ ಅತ್ತೆ.
ರಾಮ ರಾಮ ಗೋವಿಂದ ಗೋವಿಂದ ರಾಮ ಕೃಷ್ಣ.
ಅಜ್ಜಿ, ಹಶು ಅಂದ್ರಂತಲ್ಲ, ಅಮ್ಮಂಗೆ ಬಿಡುವಿಲ್ವಂತೆ, ಅದಕ್ಕೆ ಬ್ರೆಡ್ ತಂದು ಕೊಟ್ಟಿದ್ದಾರೆ.
ಆ
ಬ್ರೆಡ್ ಬ್ರೆಡ್
ಬ್ರೆಡ್ಡೆ ಅಂಗಡಿಲ್ ಮಾಡಿದ್ದೇನೋ?
ಇಲ್ಲ, ನಮ್ಮನೆ ಅಡಿಗೆ ಮನೆ ಮಾಡ್ತಾರೆ. ಸುಮ್ಮನ್ ತಿನ್ನಜ್ಜಿ.
ಥು, ಬಿಸಾಕದನ್ನ. ನಾ ಬ್ರೆಡ್ ತಿಂತೀನೇನೋ? ಅದು ಸ್ನಾನ ಮಾಡ್ದೆ.
ಅಪ್ಪ ಅಮ್ಮ ತಿಂತಾರೆ, ನೀವು ತಿನ್ನಿ.
ನಿಮ್ಮ ಅಮ್ಮನೂ ಸ್ನಾನ ಮಾಡ್ದೆ ತಿಂತಾಳಿಯೇ?
ಮತ್ತಿನ್ನೇನು,
ಮತ್ತೆ ಪೂಜೆ ತೀರ್ಥ?
ಅವೆಲ್ಲ ಮಾಡಕ್ ಯಾರಕ್ ಟೈಮ್ ಇದೆ ಅಜ್ಜಿ?
ರಾಮ್ ರಾಮ, ಶಂಕರ್ನ ಹೆಂಡತಿ ಭಾಗ್ಯ ನಿಜವಾಗ್ಲೂ ಭಾಗ್ಯಲಕ್ಷ್ಮಿ ಕಣೋ. ಅಷ್ಟೊತ್ತಿಗೆ ಎದ್ದು ತಾನೂ ಸ್ನಾನ ಮಾಡಿ ನನಗೂ ಸ್ನಾನ ಮಾಡಿಸಿ ತಿನ್ನಕ್ಕೇನಾರು ತಂದ್ಕೊಡೋಳು. ಗಳಿಗಳಿಗೂ ಏನಾರು ಬೇಕೇ ಅಂತ ವಿಚಾರಿಸೋಳು. ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ಲು.
ಮತ್ತೆ ಭಾಗ್ಯ ದೊಡ್ಡಮ್ಮ ಹೊಟ್ಟೆಗೆ ಹಾಕಲ್ಲ ಅಂತಿದ್ರಿ ಆಗ್ಲೇ.
ಏ, ನಾನೆಲ್ಲ ಹಾಗಂದೆ? ಸುಮ್ ಸುಮ್ಮನೆ ಏನೇನಾರು ಹೇಳ್ಬೇಡ. ಪಾಪ ಆ ಮಕ್ಕಳು ಅಷ್ಟೆ, ರವಿನೂ ರಾಜಲಕ್ಷ್ಮಿ ಸ್ನಾನಕ್ಕೆ ನೀರು ತೋಡ್ಕೊಡೋರು, ನನ್ನ ಕೈ ಹಿಡ್ಕೊಂಡು ಮನೆ ತುಂಬಾ ಓಡಾಡ್ಸೋರು. ಬಂಗಾರದಂತ ಮಕ್ಕಳು.
ಮತ್ತೆ ಆಗ್ಲೇ ಆಂಜನೇಯನ ಅಪರಾವತಾರ ಅಂದ್ರಿ.
ಥೂ, ಸುಮ್ಮನೆ ಏನೇನೋ ಹುಟ್ಟಿಸ್ಕೊಂಡು ಹೇಳ್ಬೇಡ. ಹೋಗ್ಲಿ, ನನ್ ಜಪ್ಸರ ಎಲ್ಲೋ?
ನನ್ಗೇನ್ ಗೊತ್ತು ಅಜ್ಜಿ ಬ್ರೆಡ್ಡು.
ಇನ್ನೊಂದ್ಸಲ ಬ್ರೆಡ್ ಅಂದ್ರೆ ನಿನ್ ಕೋಲ್ ತಗೊಂಡು ಹಾಕ್ಬಿಡ್ತೀನಿ ನೋಡು. ತಗೊಂಡೋಗು ನಿನ್ ಬ್ರೆಡ್ಡನ್ನ, ಬಿಸಾಕು ಆಚೆಗೆ. ನಿಮ್ಮ ಅಪ್ಪ ಬಂದ್ಮೇಲೆ ಬರೋಕ್ ಹೇಳು.
ಸರಿ, ನಾನೇ ತಿಂತೀನಿ.
ರಾಮ್ ರಾಮ, ಜಪ್ಸರ್ವೂ ಇಲ್ವೇ? ಗೋವಿಂದ ಸರಿ.
ಅಮ್ಮ, ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂದೆ, ಏನಮ್ಮ ಅದು?
ದೊರೆ, ನಾನು ಊರಿಗೆ ಕಳಿಸ್ಬಿಡೋ, ನಂಗೂ ಸುಮ್ಮನೆ ತೊಂದರೆ, ನಿಮಗೂ ತೊಂದರೆ.
ಯಾಕಮ್ಮ ನಿನ್ನೆ ಸಾಯಂಕಾಲ ಬಂದೆ ಇವತ್ತು ಹೋಗ್ಬೇಕು ಅಂತಿದೀಯಾ?
ಇಲ್ಲ ಕಣ, ನಂಗೆ ಅಲ್ಲೇ ಚೆನ್ನಾಗಿದೆ.
ಯಾಕಮ್ಮ ನಮ್ಮೇಲೆ ನಿನಗೆ ಪ್ರೀತಿ ಇಲ್ವಾ?
ಪ್ರೀತಿಗೇನು ಬೇಕಾದಷ್ಟಿದೆ, ದೂರದಲ್ಲಿದ್ರೆ ಪ್ರೀತಿ ಹೆಚ್ಚು ಕಣ.
ಅಲ್ಲಮ್ಮ, ಶಂಕರಣ್ಣನ ಮನೆಯವರು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ ಅಂತಿರ್ತೀಯ, ಅಲ್ಲಿ ಬೆಂದು ಬೆಂದು ಸಾಕಾಗೋಗಿದೆ ಅಂತಿರ್ತೀಯ. ಪಾಪ ಒಂದ್ ತಿಂಗ್ಳು ಇಲ್ಲಿ ಸುಧಾರಿಸ್ಕೊ, ಆಮೇಲೆ ಹೋಗಿವಂತೆ. ಇಲ್ಲಿ ಏನ್ ಕಷ್ಟ?
ಸುಮ್ಮನೆ ಸಾಯೋ ಮುದ್ಕಿ ಬಾಯಲ್ಲಿ ಯಾಕೋ ಕೆಟ್ಟ ಮಾತಾಡಿಸ್ತೀಯ? ಒಂದ್ ತಿಂಗಳಲ್ಲ, ಇಲ್ಲಿ ನಾನೊಂದ್ ಗಳಿಗೆನೂ ಇರೋದಿಲ್ಲ ಇನ್ನು. ಹೋಗಿ ಒಂದ್ ಬಾಡಿಗೆ ಕಾರ್ ಮಾಡ್ಕೊಂಬ. ನನ್ನನ್ನ ಮೊದ್ಲು ಶಂಕರನ್ ಮನೆ ಕರ್ಕೊಂಡು ಹೋಗ್ಬಿಡು, ಅವನ ಹತ್ರ ಬೇಕಾದ ದುಡ್ಡು ಕೊಡಿಸ್ತೀನಿ ನಾನು.
ಅಲ್ಲಮ್ಮ.
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಇನ್ನೊಂದ್ ಮಾತಾಡಿದ್ರೆ ಕೋಲ್ ತಗೊಂಡ್ ಹಾಕ್ಬಿಡ್ತೀನಿ ನೋಡು.
ಆಯ್ತಮ್ಮ, ಕಾರ್ ಗೊತ್ತು ಮಾಡ್ಕೊಂಡ್ ಬರ್ತೀನಿ. ಇನ್ನೊಂದ್ ಸರ್ತಿ ಯೋಚನೆ ಮಾಡು.
ಹ್ಞೂ, ಯೋಚನೆ ಮಾಡ್ತೀನಿ ಹೋಗು.
ಅಮ್ಮ, ಶಂಕರಣ್ಣನ ಮನೆ ಬಂತು, ಬಾ ಇಲ್ಲಿ. ಬಾ. ಅತ್ಗೆ, ಅಮ್ಮ ಬಂದ್ಬಿಟ್ಲು, ಕರ್ಕೊಂಡ್ ಬಂದಿದ್ದೀನಿ.
ಬನ್ನಿಮ್ಮ, ಊಟ ಮಾಡ್ಕೊಂಡು ಹೋಗಿ ಬನ್ನಿ.
ಇಲ್ಲ ಅತ್ಗೆ, ನನ್ಗೆ ಆಫೀಸ್ನಲ್ಲಿ ಅರ್ಜೆಂಟ್ ಕೆಲಸ ಇದೆ, ಬಂದ್ ಕಾರ್ನಲ್ಲೇ ಹೊರಟೋಗ್ತೀನಿ. ಬರ್ತೀನಮ್ಮ.
ಹಾ,
ಅಲ್ಲ, ಅಮ್ಮ ಬಂದಿದ್ದಾಳೆ.
ಹ್ಞೂ, ಏನಮ್ಮ ನಿನ್ನೆ ಹೋಗಿ ಇವತ್ತು ಬಂದ್ಬಿಟ್ರಿ?
ಎಲ್ಲ ಹೇಳ್ತೀನಿ ಕಣೆ, ಬಾ ಹೇಳ್ತೀನಿ.
ಹಾ, ಬನ್ನಿ ಬನ್ನಿ ಬನ್ನಿ.
ಬಾಮ್ಮ. ಲೇ ಪಟ್ಲ, ಅಜ್ಜನ್ ಸಾಮಾನೆಲ್ಲ ತಗೊಂಡ್ಬಂದ್ರೆ ಹೋಗಿ.